ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ನಾವು ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದರ ಸರಿಯಾದ ಕ್ರಮವನ್ನು ತಿಳ್ಕೊಂಡು ಮಾಡಬೇಕಾಗತ್ತೆ. ಆಗಲೇ ನಮಗೆ ಅದರ ಫಲ ಸಂಪೂರ್ಣವಾಗಿ ಸಿಗೋದು. ನಮಗೆ ದೇವಸ್ಥಾನದಲ್ಲಿ ದೀಪಗಳನ್ನು ಕೊಡಬೇಕಾದ್ರೆ ಯಾವ ರೀತಿ ಕೊಡಬೇಕು, ಆದರೆ ಯಾವುದೇ ಕಾರಣಕ್ಕೂ ನಾವು ಖಾಲಿ ದೀಪಗಳನ್ನು ಮಾತ್ರ ಕೊಡಬಾರ್ದು. ಇವತ್ತಿನ ವಿಡಿಯೋದಲ್ಲಿ ಈ ಕಾರ್ತಿಕ ಮಾಸದಲ್ಲಿ ದೀಪಗಳನ್ನು ದಾನ ಮಾಡಿದ್ರೆ ತುಂಬಾ ಅದ್ಭುತವಾದ ಫಲಗಳು ನಮಗೆ ಸಿಗುತ್ತೆ. ಹಾಗಾದರೆ ಎಷ್ಟು ಜನಕ್ಕೆ ಈ ದೀಪಗಳನ್ನು ಕೊಡಬೇಕು, ಎಷ್ಟು ದೀಪಗಳನ್ನು ನಾವು ಕೊಡಬೇಕು, ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಬನ್ನಿ. ನೀವು ದೇವಸ್ಥಾನದಲ್ಲಿ ಕೊಡೋದಾದರೆ ಯಾವ ರೀತಿ ಕೊಡಬೇಕು? ಮಣ್ಣಿನ ದೀಪನ ದೇವಸ್ಥಾನದಲ್ಲಿ ಹಚ್ಚೋದ್ರಿಂದ, ಮಣ್ಣಿನ ದೀಪಗಳನ್ನು ದೇವಸ್ಥಾನದಲ್ಲಿ ಹಚ್ಚೋದೇ ಬೇರೆ, ದಾನ ಕೊಡೋದೇ ಬೇರೆ. ನಾವು ದೀಪನ ಬೆಳ್ಳಿ ದೀಪನೇ ಹಚ್ತೀವಿ, ಹಾಗೆ ದೊಡ್ಡ ದೀಪನೇ ಹಚ್ತೀವಿ. ಹೇಗೆ ನಾವು ದೀಪ ಹಚ್ಚೋದಕ್ಕೆ ಎರಡು ದೀಪನೇ ಹಚ್ತೀವೋ, ಯಾರೂ ಕೂಡ ಒಂದೇ ಒಂದು ದೀಪ ಚಿಕ್ಕದೇ ಆದ್ರೂ ನಾವು ಹಚ್ಚೋದಿಲ್ಲ ಅಲ್ವಾ? ಹಾಗೆಯೇ ನಾವು ದಾನ ಕೊಡಬೇಕಂತ ಅಂದರೆ ನೀವು ಒಂದು ದೀಪನ ಕೊಡಬಾರ್ದು, ಜೋಡಿ ದೀಪನೇ ಕೊಡಬೇಕಾಗತ್ತೆ. ನೀವು ಚಿಕ್ಕ ದೀಪನೇ ಕೊಟ್ಟರು ಎರಡು ಅಂದರೆ ಜೋಡಿ ದೀಪನೇ ಕೊಡಬೇಕಾಗತ್ತೆ. ಕೆಲವರು ಅನುಕೂಲ ಇರೋರು ಹಿತ್ತಾಳೆ ದೀಪ, ತಾಮ್ರದ ದೀಪ, ಕಂಚು ದೀಪ, ಇನ್ನು ಬೆಳ್ಳಿ ದೀಪ ಈ ರೀತಿ ಕೂಡ ದಾನ ಕೊಡ್ತಾರೆ ದೀಪಗಳನ್ನು. ನೀವು ಚಿಕ್ಕದೇ ದೀಪ ಕೊಟ್ಟರೂ ಕೂಡ ತೊಂದರೆ ಇಲ್ಲ, ಆದರೆ ಜೋಡಿ ದೀಪನೇ ಕೊಡಬೇಕು. ಆದರೆ ಕೊಡುವಾಗ ಖಾಲಿ ದೀಪನ ಕೊಡಬಾರ್ದು. ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ, ಎಣ್ಣೆ ಹಾಕಿ, ಬತ್ತಿ ಇಟ್ಟು, ದೀಪನ ಹಚ್ಚಿ, ಹೂ ಇಟ್ಟು, ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲನೂ ಇಟ್ಟು ಒಂದು ಪ್ಲೇಟ್ನಲ್ಲಿ ಜೋಡಿಸ್ಕೊಂಡು ಅದ್ರ ಸಮೇತ ದೇವ್ರಿಗೆ ಕೊಡೋದು ಒಳ್ಳೆಯದು. ಅದನ್ನು ದೇವ್ರ ಮುಂದೆ ಇಡ್ತಾರೆ. ಸಾಧ್ಯವಾದರೆ ಅವರು ಪ್ರತಿದಿನ ಕೂಡ ಅವರು ಹಚ್ತಾ ಇರ್ತಾರೆ. ಅದಕ್ಕೋಸ್ಕರ ದೇವಸ್ಥಾನಕ್ಕೆ ನೀವು ದೀಪ ಕೊಡೋದಾದರೆ ನೀವು ಈ ರೀತಿನೇ ಕೊಡಬೇಕು. ಈಗಂತೂ ಎಲ್ಲ ಕಡೆ ಮಣ್ಣಿನ ದೀಪಗಳನ್ನು ಇಟ್ಕೊಂಡು ವ್ಯಾಪಾರನ ಶುರು ಮಾಡಿರ್ತಾರೆ. ಯಾವ್ಯಾವ ರೀತಿ ಡಿಸೈನ್ ಬೇಕು ನಿಮಗೆ ಅಷ್ಟು ವೆರೈಟಿ ವೆರೈಟಿ ದೀಪಗಳು ಸಿಗುತ್ತೆ. ತುಂಬಾ ಕಲರ್ಫುಲ್ ಆದ ತುಂಬಾ ಬಣ್ಣ ಬಣ್ಣದ ದೀಪಗಳು ಕೂಡ ಸಿಗುತ್ತೆ. ನಿಮಗೆ ಯಾವುದು ಕೊಡಬೇಕು ಅನಿಸುತ್ತೋ ಆ ದೀಪಗಳನ್ನು ನೀವು ಕೊಡ್ಬೋದು. ನಿಮ್ಮ ಶಕ್ತಿಗೆ ಅನುಸಾರ ನೀವು ಕೊಡ್ಬೋದು. ನೀವೇನಾದರೂ ಮಣ್ಣಿನ ದೀಪ ತಗೋಬೇಕು ಅಂತ ಅಂದರೆ ಮಲ್ಲೇಶ್ವರಂ ಏತ್ ಕ್ರಾಸ್ಗೆ ಬಂದರೆ ನೋಡಿ, ಇಲ್ಲಿ ಬಣ್ಣ ಬಣ್ಣದ ವೆರೈಟಿ ವೆರೈಟಿ ಆದಂಥ ದೀಪಗಳು ನೀವು ನೋಡ್ತಿರ್ಬೋದು. ಇಷ್ಟು ವೆರೈಟಿ ದೀಪಗಳು ಇಲ್ಲಿ ಸಿಗುತ್ತೆ. ಯಾರಾದರೂ ಮಣ್ಣಿನ ದೀಪ ತಗೋಬೇಕು, ಈ ರೀತಿ ದೀಪಗಳು ನಿಮ್ಗೆ ಏನಾದರೂ ಬೇಕು ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಒಂದ್ಸಲಿ ಭೇಟಿ ಮಾಡಿ. ಇನ್ನು ಮನೆಗಳಲ್ಲಿ ಕುಂಕುಮಕ್ಕೆ ಕರೆದ್ರೆ ಅದ್ರ ಜೊತೆಗೆ ಮುತ್ತೈದೆಯರಿಗೆ ದೀಪಗಳನ್ನು ದಾನ ಕೊಡ್ತೀವಿ ಅಂತ ಅಂದರೆ ಮನೆಯಲ್ಲೇ ಆಗಲಿ ಅಥವಾ ದೇವಸ್ಥಾನದಲ್ಲೇ ಆಗಿರ್ಬೋದು, ಎಲ್ಲಾದರೂ ಅಕಸ್ಮಾತ್ ನೀವು ತೀರ್ಥಕ್ಷೇತ್ರಗಳಿಗೆ ಹೋದಾಗ ಈ ಒಂದು ಕಾರ್ತಿಕ ಮಾಸದಲ್ಲಿ ನಾವು ಯಾವುದೇ ಶಿವ ಅಥವಾ ವಿಷ್ಣುವಿನ ದೇವಸ್ಥಾನಕ್ಕೆ ಹೋದಾಗ ಅಲ್ಲೂ ಕೂಡ ದೀಪಗಳನ್ನು ದಾನ ಮಾಡ್ಬೋದು.
ಇಷ್ಟೇ ಜನಕ್ಕೆ ಕೊಡಬೇಕು, ಅಷ್ಟೇ ಜನಕ್ಕೆ ಕೊಡಬೇಕು ಅಂತ ಏನೂ ಇಲ್ಲ. ಒಬ್ರಿಗೆ, ಇಬ್ಬರಿಗೆ, ಐದು ಜನಕ್ಕೆ, ಎಂಟು ಜನಕ್ಕೆ, ಒಂಬತ್ತು ಜನಕ್ಕೆ ಹೀಗೆ ಜೋಡಿ ದೀಪಗಳನ್ನು ಕೊಡ್ಬೋದು. ಆದರೆ ಬರೀ ಮಣ್ಣಿನ ದೀಪ ಪ್ಲೈನ್ ಆಗಿರೋದು ಚೆನ್ನಾಗಿರೋದಿಲ್ಲ ಅಲ್ವಾ? ಅದರಲ್ಲಿ ಸ್ವಲ್ಪ ವಿಶೇಷವಾಗಿ ನಾವು ಕೂಡ ಅಲಂಕಾರವನ್ನು ಮಾಡ್ಬೋದು. ಸ್ವಲ್ಪ ಪ್ರೀತಿ, ಸ್ವಲ್ಪ ಶ್ರಮ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಅದರ ಫಲ, ಅದರ ಪ್ರತಿಫಲ ಕೂಡ ಹಾಗೇನೆ ನಮಗೆ ಸಿಗುತ್ತೆ. ಅದಕ್ಕೋಸ್ಕರ ನಿಮಗೆ ಇಷ್ಟ ಇದ್ದರೆ ಈ ರೀತಿ ದೀಪಗಳಿಗೆ ಅಲಂಕಾರ ಮಾಡ್ಬೋದು. ಅಂದರೆ ಯಾವುದಾದ್ರೂ ಒಂದು ಕಲರ್ ಪೇಂಟ್ ಬಾಕ್ಸ್ ತೊಗೊಳ್ಳಿ, ಇದಕ್ಕೆ ಹೂ ಥರ ಅಥವಾ ಬೇರೆ ಡಿಸೈನಲ್ಲಿ ಬರೆದ್ಬಿಟ್ಟು ಅಲಂಕಾರ ಮಾಡಿಬಿಟ್ಟು ಆಮೇಲೆ ಅದನ್ನು ಚೆನ್ನಾಗಿ ಆರಿದಾದ್ಮೇಲೆ ನೀಟಾಗಿ ಪ್ಯಾಕ್ ಮಾಡಿಬಿಟ್ಟು ಆಮೇಲೆ ತಾಂಬೂಲದ ಜೊತೆ ಇದನ್ನು ಇಟ್ಟು ಕೊಡ್ಬೋದು. ಎಷ್ಟು ಜನಕ್ಕೆ ಬೇಕಾದರೂ ಇಟ್ಟು ಕೊಡ್ಬೋದು. ನಿಮ್ಮ ಶಕ್ತಿಯ ಅನುಸಾರ ನೀವು ಎಷ್ಟು ಜನಕ್ಕೆ ಬೇಕಾದರೂ ಕೊಡ್ಬೋದು. ತಗೊಳ್ಳೋರು ಕೂಡ ಈ ದೀಪಗಳನ್ನು ನೋಡಿದಾಗ ತುಂಬಾ ಸಂತೋಷ ಪಡ್ತಾರೆ. ನಾವು ಕೊಡುವಂಥ ವಸ್ತು ಏನೇ ಆದ್ರೂ ತಗೊಳ್ಳೋರ್ಗೂ ಕೂಡ ಒಳ್ಳೇದಾಗಬೇಕು, ಹಾಗೆ ಕೊಡೋರ್ಗೂ ಕೂಡ ಒಳ್ಳೇದಾಗಬೇಕು. ತಗೊಳ್ಳೋರು ಎಷ್ಟು ಖುಷಿ ಪಡ್ತಾರೋ ಆಗ ಅಷ್ಟೇ ನಮಗೆ ಒಳ್ಳೇದಾಗುತ್ತೆ. ದಾನ ಕೊಡೋರ್ಗೂ ಕೂಡ ಒಂದು ಯೋಗ್ಯತೆ ಇರುತ್ತೆ, ಹಾಗೆ ತಗೊಳ್ಳೋರ್ಗೂ ಕೂಡ ಒಂದು ಯೋಗ್ಯತೆ ಇರುತ್ತೆ. ಅದಕ್ಕೋಸ್ಕರ ಯಾವುದೇ ವಸ್ತುಗಳನ್ನು ನಾವು ನಮಗೋಸ್ಕರ ಯಾವ ರೀತಿ ನಾವು ಹಾರಿಸ್ಕೊಂತೀವೋ, ಯಾವ ರೀತಿ ತಗೊಂತೀವೋ, ನಾವು ಬೇರೆಯವ್ರಿಗೆ ಕೊಡ್ತೀವಿ ಅಂತ ಅಂದರೆ ಅದಕ್ಕಿಂತ ಚೆನ್ನಾಗಿರೋದನ್ನೇ ಕೊಡಬೇಕು. ಈ ಒಂದು ಮಾತನ್ನ ಯಾವಾಗಲೂ ನೆನ್ಪಿಟ್ಕೊಳ್ಳಿ. ಭಗವಂತ ನೇರವಾಗಿ ಬಂದು ನಮಗೆ ಆಶೀರ್ವಾದ ಮಾಡೋದಿಲ್ಲ. ನಾವು ಯಾರಿಗಾದ್ರೂ ಏನಾದರೂ ಕೊಟ್ಟಾಗ ಅದು ಅವ್ರ ಮನಸ್ಸಿಗೆ ತುಂಬಾನೇ ಖುಷಿ ತಂದಾಗ ಅದರ ಮುಖಾಂತರ, ಅವರ ಖುಷಿಯ ಮುಖಾಂತರ ನಮಗೆ ಆಶೀರ್ವಾದಗಳು ಸಿಗುತ್ತೆ. ಅವರು ಒಳ್ಳೆದನ್ನೇ ನೆನೆಸ್ಕೊಳ್ತಾರೆ, ನಮ್ಮ ಬಗ್ಗೆ ಒಳ್ಳೆ ಮಾತುಗಳನ್ನೇ ಹಾಡ್ತಾರೆ, ನಮ್ಮ ಪರವಾಗಿ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊತಾರೆ. ಇಷ್ಟು ಚೆನ್ನಾಗಿರೋ ವಸ್ತುನ ಕೊಟ್ಟಿದ್ದಾರೆ ಅವರು, ಅವರ ಕೋರಿಕೆ ಏನಿದೆಯೋ ಅದನ್ನ ಈಡೇರ್ಸಪ್ಪ ಭಗವಂತ ಅಂತ ನಮಗೋಸ್ಕರ ಅವರು ಪ್ರಾರ್ಥನೆ ಮಾಡ್ಕೊತಾರೆ. ಯಾವಾಗಲೂ ಅಷ್ಟೇ, ನಾವು ನಮಗೋಸ್ಕರ ಕೇಳ್ಕೊಳ್ಳೋದಕ್ಕಿಂತ ಬೇರೆಯವರು ನಮಗೋಸ್ಕರ ಕೇಳ್ಕೊತಾರಲ್ಲ ಅಂತ ಕೋರಿಕೆ ಬೇಗ ಭಗವಂತನಿಗೆ ಮುಟ್ಟುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ನೀವು ಒಬ್ರಿಗೆ ಕೊಟ್ಟರು ಪರವಾಗಿಲ್ಲ, ಚೆನ್ನಾಗಿರೋದನ್ನ ನೋಡಿ ಕೊಡಿ. ನಿಮ್ಮ ಶಕ್ತಿಗೆ ಅನುಸಾರ ಒಬ್ರಿಗೆ ಕೊಟ್ಟರು ಕೂಡ ಸಾಕು. ಚಿಕ್ಕ ಚಿಕ್ಕ ದೀಪ ತೊಗೊಂಡ್ರು ಪರವಾಗಿಲ್ಲ, ಅದನ್ನು ನಿಮಗೆ ಯಾವ ಡಿಸೈನಲ್ಲಿ ಬೇಕೋ ಆ ರೀತಿ ನೀವು ಮಾಡಿಬಿಟ್ಟು ಕೊಡ್ಬೋದು. ವೈಟ್ ಕಲರ್ ಆಯಿಲ್ ಪೇಂಟ್ನ ತಗೊಳ್ಳಿ, ಬರೀ ನಲ್ವತ್ತು ರೂಪಾಯಿ ಅಷ್ಟೇ. ಪೇಂಟ್ ಮಾಡೋದಕ್ಕೆ ಬ್ರಷ್ಷು ಎಲ್ಲರ ಮನೇಲೂ ಕೂಡ ಇದ್ದೇ ಇರುತ್ತೆ. ಇದು ಇಲ್ಲ ಅಂದರೂ ಕೂಡ ಪರವಾಗಿಲ್ಲ, ನೀವು ಇಯರ್ ಬಡ್ಸ್ ಇರುತ್ತಲ್ಲ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ನಾವು ಈ ರೀತಿ ದೀಪಗಳಿಗೆ ಅಲಂಕಾರವನ್ನು ಮಾಡ್ಬೋದು. ಪ್ಲೈನ್ ಆಗಿರುವ ದೀಪಗಳನ್ನು ತಗೊಳ್ಳಿ. ಈ ರೀತಿ ಐದು ರೂಪಾಯಿ ಹತ್ತು ರೂಪಾಯಿ ಕೂಡ ಜೋಡಿ ದೀಪಗಳು ಸಿಗುತ್ತೆ. ಅದನ್ನು ತಗೊಂಡು ಬಂದು ಈ ರೀತಿ ಸ್ವಲ್ಪ ವಿಶೇಷವಾಗಿ ನಾವು ಅದನ್ನು ಅಲಂಕಾರವನ್ನು ಮಾಡೋದ್ರಿಂದ ನೋಡೋದಿಕ್ಕಂತೂ ತುಂಬಾನೇ ಚೆನ್ನಾಗಿರುತ್ತೆ. ಅದನ್ನು ತಗೊಂಡವರು ಕೂಡ ತುಂಬಾನೇ ಖುಷಿ ಪಡ್ತಾರೆ.
ಅಕಸ್ಮಾತ್ ಯಾರಿಗಾದ್ರೂ ಕೂಡ ತಾಂಬೂಲದ ಜೊತೆಗೆ ದೀಪಗಳು ಸಿಕ್ಕಿದ್ರೆ ಅಂತ ಅಂದರೆ ತುಂಬ ಜನ ಇವಾಗ ಕೊಡ್ತಾ ಇರ್ತಾರೆ. ಆಲ್ರೆಡಿ ತುಂಬ ದೀಪಗಳು ಮನೆಯಲ್ಲಿ ಇದೆ ಅಂತ ನಿಮಗೆ ಸಿಕ್ಕಿದ ವಸ್ತುನ ಹಾಗೆ ಅದನ್ನು ಇಡೋದಕ್ಕೆ ಹೋಗಬೇಡಿ. ಏಕೆಂದರೆ ನಮಗೆ ಯಾವುದೇ ವಸ್ತು ಆದ್ರೂ ಋಣ ಇದ್ದರೆ ಮಾತ್ರನೇ ಸಿಗೋದು. ಅಂಥದ್ರಲ್ಲೂ ಈ ರೀತಿ ಮಂಗಳ ದ್ರವ್ಯಗಳು ಇಂಥ ಒಳ್ಳೆ ಸಮಯಗಳಲ್ಲಿ ನಮಗೆ ಸಿಗುತ್ತೆ ಅಂತ ಅಂದರೆ ಅದು ಕೂಡ ನಮಗೆ ಅದೃಷ್ಟ ಅಂತಲೇ ತಿಳ್ಕೊಬೇಕು. ಅದಕ್ಕೋಸ್ಕರ ಅಂಥ ದೀಪಗಳು ನಿಮಗೆ ಸಿಕ್ಕಿದಾಗ ಅದನ್ನು ತಗೊಂಡು ಬಂದು ತುಳಸಿ ಗಿಡದ ಮುಂದೆ ಅಥವಾ ದೇವ್ರ ಮನೆಯಲ್ಲಿ ಹಚ್ಚಿ, ತುಂಬ ಒಳ್ಳೆಯದು. ನಮಗೂ ಒಳ್ಳೆಯದು, ನಮಗೆ ಅದನ್ನು ಯಾರಿಗೆ ದಾನವಾಗಿ ಕೊಟ್ಟಿರ್ತಾರೋ ಅವ್ರಿಗೂ ಕೂಡ ಒಳ್ಳೆಯದು, ಇಬ್ರಿಗೂ ಕೂಡ ಒಳ್ಳೆಯದೇ ಆಗುತ್ತೆ. ಹಾಗಾಗಿ ದೀಪಗಳು ಸಿಕ್ಕಿದಾಗ ಆಲ್ರೆಡಿ ಎಷ್ಟೋ ದೀಪಗಳು ಇದೆ ಅಂತ ಅದನ್ನು ಹಾಗೆ ಇಡೋದಕ್ಕೆ ಹೋಗಬೇಡಿ. ಅದನ್ನು ಕೂಡ ತಗೊಂಡು ಬಂದು ದೇವ್ರ ಮುಂದೆ ಇಟ್ಟು ದೀಪನ ಹಚ್ಚಬೇಕು. ನೀವೀಗ ನೋಡ್ತಾ ಇದ್ದೀರಲ್ವ, ಅಲಂಕಾರ ಆದಮೇಲೆ ಆ ದೀಪಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮೊದಲು ಇದ್ದ ಪ್ಲೈನ್ ದೀಪಕ್ಕೂ ಈಗಿರುವ ದೀಪಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ ನೋಡಿ. ಸಿಂಪಲ್ಲಾಗೆ ಮಾಡಿದ್ರೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಒಂದು ನಲ್ವತ್ತು ರೂಪಾಯಿದು ವೈಟ್ ಕಲರ್ ಆಯಿಲ್ ಪೇಂಟ್ ತೊಗೊಂಡ್ರೆ ಸಾಕು, ಅದಕ್ಕೊಂದು ಬ್ರಷ್ಷು, ಇದೆರಡಿದ್ರೆ ಸಾಕು. ಈ ರೀತಿ ನೀವು ಅಲಂಕಾರವನ್ನು ಮಾಡ್ಕೋಬೋದು. ಒಂಥರ ಈ ಹಳ್ಳಿ ಕಡೆ ಬಿಳಿ ಸುಣ್ಣದ ಗೋಡೆಗೆ ಕೆಮ್ಮಣ್ಣಿಂದ ರಂಗೋಲಿ ಹಾಕಿದ್ರೆ ಎಷ್ಟು ಚೆನ್ನಾಗಿ ಎದ್ದು ಕಾಣ್ತಾ ಇರುತ್ತೆ ನೋಡಿ. ಒಂಥರ ಹಬ್ಬದ ಕಳೆಯ ವಾತಾವರಣ ಎದ್ದು ಕಾಣ್ತಾ ಇರುತ್ತೆ ನೋಡಿ, ಆ ರೀತಿ ಕಾಣಿಸ್ತಾ ಇದೆ. ಮಣ್ಣಿನ ದೀಪಕ್ಕೆ ಬಿಳಿ ಬಣ್ಣದ ರಂಗೋಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಿದು ಇಷ್ಟ ಆಯಿತು, ನಿಮಗಿದು ಏನಾದರೂ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಫ್ರೀ ಮಾಡಿಕೊಂಡು ನಾವು ಇಂಥ ಕೆಲಸನ ಮಾಡೋದ್ರಿಂದ ನಮ್ಮ ಮನಸ್ಸು ಕೂಡ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಮಗೆ ಬೇಡದೇ ಇರೋವಂಥ ಆಲೋಚನೆಗಳು ಕೂಡ ಬರೋದಿಲ್ಲ. ಇಂಥ ಕೆಲಸಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದ್ರಿಂದ ಅಂಗಡಿಗಳಲ್ಲಿ ಬಣ್ಣ ಬಣ್ಣದ ದೀಪಗಳು ಸಿಗುತ್ತೆ. ದುಡ್ಡು ಕೊಟ್ಟರೆ ಈಗಿನ ಕಾಲದಲ್ಲಿ ಏನು ಸಿಗೋದಿಲ್ಲ ಹೇಳಿ. ಆದರೆ ನಾವು ತುಂಬ ಪ್ರೀತಿಯಿಂದ ಮನಸ್ಸಿಟ್ಟು ಇಂಥ ಕೆಲಸಗಳನ್ನು ಮಾಡಿ ನಮ್ಮ ಕೈಯಾರೆ ನಾವು ಮಾಡಿ ಕೊಡೋದ್ರಿಂದ ಅದರಲ್ಲಿ ಸಿಗುವಂಥ ತೃಪ್ತಿನೇ ಬೇರೆ. ಎಷ್ಟೇ ಕೆಲಸ ಇರಲಿ, ನಮಗೆ ಎಷ್ಟೇ ಒತ್ತಡ ಇರಲಿ, ನಮಗೆ ಒಂದು ಅರ್ಧ ಗಂಟೆ ಸಮಯ ಮಾಡಿಕೊಂಡು ಇಂಥ ಕೆಲಸಗಳನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನಸ್ಸಿಗೆ ತುಂಬಾ ಖುಷಿ ಸಿಗುತ್ತೆ. ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನಮ್ಮನ್ನು ನೋಡಿ ಇನ್ನೊಬ್ಬರು ಕೂಡ ತಿಳ್ಕೊಳ್ತಾರೆ, ಇವರು ಇಷ್ಟೊಂದು ಬ್ಯುಸಿ ಇರ್ತಾರಲ್ವ, ಎಷ್ಟೆಲ್ಲ ಕೆಲಸ ಮಾಡ್ತಾರೆ, ಆದರೂ ಮಧ್ಯದಲ್ಲಿ ಇಂತಹ ಕೆಲಸಗಳಿಗೂ ಕೂಡ ಅವರು ಹೇಗೆ ಸಮಯವನ್ನು ಹೊಂದಿಸ್ಕೊಳ್ತಾರೆ ಅಂತ ನಮ್ಮನ್ನು ಇನ್ನೊಬ್ಬರು ಅನುಸರಿಸ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮಗೆ ಇಷ್ಟ ಆದರೆ ಮಾಡ್ಬೋದು, ಇಲ್ಲ ಅಂದರೆ ಪ್ಲೈನ್ ದೀಪಗಳು ಅಥವಾ ಕಲರ್ಫುಲ್ ದೀಪಗಳನ್ನೇ ನೀವು ತಗೊಂಡು ನೀವು ಬೇಕಿದ್ರೆ ದಾನ ಕೊಡ್ಬೋದು. ಇವಾಗ ದಾನ ಕೊಡುವಾಗ ಖಾಲಿ ದೀಪಗಳನ್ನು ಕೊಡಬಾರ್ದು, ಹೊಸ ದೀಪಗಳನ್ನೇ ಕೊಡ್ಬೋದು. ಆದರೆ ಬರೀ ದೀಪ ಅಂದರೆ ಖಾಲಿ ದೀಪಗಳನ್ನು ಕೊಡಬಾರ್ದು. ನೀವು ಬೇರೆಯವ್ರಿಗೆ ಕೊಡೋಕ್ಕಿಂತ ಮುಂಚೆ ಆ ದೀಪಕ್ಕೆ ಸ್ವಲ್ಪ ಅಕ್ಷತೆಯನ್ನು ಹಾಕಬೇಕು. ಒಂದ್ರ ಪಕ್ಕ ಒಂದು ದೀಪನ ಇಟ್ಬಿಟ್ಟು ಪ್ಯಾಕ್ ಮಾಡಿ ಕೂಡ ಕೊಡ್ಬೋದು ತಾಂಬೂಲದ ಜೊತೆಗೆ, ಅಥವಾ ಬುಕ್ ಸ್ಟೋರ್ಸ್ನಲ್ಲಿ ನೀಟಾಗಿ ಪ್ಯಾಕ್ ಮಾಡಿ ಕೊಡ್ತಾರೆ.
ಆ ರೀತಿ ಕೂಡ ಕೊಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಉಪಯೋಗಿಸ್ಕೊಂಡು ನೀವು ಪ್ಯಾಕ್ ಮಾಡಿ ಕೂಡ ಕೊಡ್ಬೋದು. ಇನ್ನು ಈ ದೀಪದೊಳಗಡೆ ಅಕ್ಷತೆ ಬದಲು ಡ್ರೈ ಫ್ರೂಟ್ಸು ಕೂಡ ಇಡ್ಬೋದು, ಅಥವಾ ಒಂದು ರೂಪಾಯಿ ಕಾಯಿನು ಕೂಡ ಇಡ್ಬೋದು, ಅಥವಾ ಅರಿಶಿನ ಕೊಂಬನ್ನು ಕೂಡ ಇಟ್ಟು ಕೊಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಖಾಲಿ ದೀಪಗಳನ್ನು ಕೊಡಬಾರ್ದು. ಇನ್ನು ಮನೆಯಲ್ಲೇ ಆಗಿರಲಿ ದೇವಸ್ಥಾನದಲ್ಲೇ ಆಗಿರಲಿ ನೀವು ದೀಪಗಳನ್ನು ಕೊಡ್ತೀರಾ ಅಂತಂದರೆ ಒಂದು ತಟ್ಟೆ ಮೇಲೆ ಎಲೆ, ಅಡಿಕೆ, ಬಾಳೆಹಣ್ಣು, ಒಂದು ರೂಪಾಯಿ ಕಾಯಿನು, ದಕ್ಷಿಣೆ ಇಡಲೇಬೇಕು. ಎಷ್ಟಾದರೂ ಆಗಲಿ, ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ ಒಟ್ಟಿನಲ್ಲಿ ದಕ್ಷಿಣೆ ಇಡಲೇಬೇಕು. ಬಾಳೆಹಣ್ಣು ಕೂಡ ಅಷ್ಟೇ, ಎರಡು ಬಾಳೆಹಣ್ಣು ಇಡಬೇಕು. ಇನ್ನು ನಿಮ್ಮ ಶಕ್ತಿಗೆ ಅನುಸಾರ ತೆಂಗಿನಕಾಯಿ ಕೂಡ ಕೊಡ್ತೀರಾ ಅಂದರೆ ಕೊಡ್ಬೋದು. ಬಾಳೆಹಣ್ಣು ಇಟ್ಟರೆ ಮಾತ್ರ ಎರಡು ಬಾಳೆಹಣ್ಣು ಇಡಿ, ಅಥವಾ ತೆಂಗಿನಕಾಯಿ ಕೊಟ್ಟರೆ ಒಂದು ತೆಂಗಿನಕಾಯಿನ ಇಡಿ. ಅಕಸ್ಮಾತ್ ನಿಮ್ಮಲ್ಲಿ ಆ ಸಮಯದಲ್ಲಿ ಒಂದೇ ಒಂದು ಬಾಳೆಹಣ್ಣಿದೆ ಅಂತಂದರೆ ಒಂದು ಖರ್ಜೂರನ ಇಡಿ, ಅಥವಾ ಒಂದು ಬಾದಾಮಿನ ಇಟ್ಟು ಅರಿಶಿನ, ಕುಂಕುಮದ ಪ್ಯಾಕೆಟು, ಬಳೆ, ನಾವು ಪ್ಯಾಕ್ ಮಾಡಿರುವಂಥ ಜೋಡಿ ದೀಪ, ಹೂವು ಎಲ್ಲನೂ ಇಟ್ಟು ತಾಂಬೂಲವನ್ನು ಕೊಡಬೇಕು. ಅರಿಶಿನ ಕುಂಕುಮನ ಅವ್ರಿಗೆ ಕೊಟ್ಬಿಟ್ಟು ಹೂವು ಕೊಟ್ಬಿಟ್ಟು ಆಮೇಲೆ ಇದನ್ನೆಲ್ಲ ಕೊಡಬೇಕು. ಈ ರೀತಿ ಮಾಡೋದು ತುಂಬಾ ಒಳ್ಳೆಯದು. ಇದನ್ನು ಬೇಕಿದ್ರೆ ತುಳಸಿ ಹಬ್ಬದಲ್ಲೂ ಕೂಡ ನೀವು ಕೊಡ್ಬೋದು. ಅದಕ್ಕೋಸ್ಕರ ಇವಾಗಿಂದನೇ ಕಾರ್ತಿಕ ಮಾಸದ ಆಚರಣೆಗೆ ತಯಾರಿ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಮುಂಚೆನೇ ಈ ವಿಚಾರವನ್ನು ತಿಳಿಸ್ಕೊಟ್ಟಿದ್ದೀನಿ. ಇದಿಷ್ಟು ಕೂಡ ಕಾರ್ತಿಕ ಮಾಸದಲ್ಲಿ ದೀಪಗಳನ್ನು ದಾನ ಮಾಡೋದ್ರಿಂದ ತುಂಬಾ ನಮಗೆ ಅದ್ಭುತವಾದ ಫಲಗಳು ಸಿಗುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಖಾಲಿ ದೀಪಗಳನ್ನು ನಾವು ದಾನ ಮಾಡಬಾರ್ದು. ಅದರೊಳಗಡೆ ಯಾವೆಲ್ಲ ವಸ್ತುಗಳನ್ನು ಇಡಬೇಕು, ಹೇಗೆ ಪ್ಯಾಕ್ ಮಾಡಿ ಕೊಡಬೇಕು, ಯಾವ ರೀತಿ ಕೊಡಬೇಕು ತಾಂಬೂಲವನ್ನು ಅಂತ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ಆಸಕ್ತಿ ಇರೋರು ನಾ ಆಗಲೇ ಹೇಳ್ದಂಗೆ ಪ್ಲೈನ್ ದೀಪನ ತೊಗೊಂಡ್ಬಿಟ್ಟು ಅದಕ್ಕೆ ನೀವು ವೈಟ್ ಪೇಂಟಿಂದ ನೀವು ಅಲಂಕಾರ ಮಾಡಿಬಿಟ್ಟು ಆ ರೀತಿ ಕೂಡ ನೀವು ದೀಪಗಳನ್ನು ದಾನ ಮಾಡ್ಬೋದು. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವ.